ಉಮೇಶ್ ಏನ್ ಮಾಡ್ತೀಯಪ್ಪ? ಓ
ಏನ್ರ ಏನಾರ ಒಂದ್ ಎಂಟು ತೋರಿಸ್ತಿಲ್ಲ, ವರ್ಷದಿಂದ ಹೇಳ್ತಲ್ಲ ಇದ್ದೀರಾ. ಎಲ್ಲಾರ ನೋಡಿದ್ರೆ ಇಲ್ಲರ?
ಉಮೇಶು, ಅಲ್ಲೇ ನೋಡ್ಕೊಂಬಂದೆ, ಒಳ್ಳೆ ಸಂಬಂಧ ಐತೆ. ನೀನು ಗರಿ ಎಳಿತಾ ಕೂತಿದ್ಯಲ್ಲ, ಹೆಂಗ್ ನೋಡೋದು ಹೆಣ್ಣ?
ಯಾವ ಊರಲ್ಲಿ ನೋಡಿದ್ರ ಏನಾರೆ?
ಹೊತ್ರಗ, ಎಳ್ಳೋಡು, ಗುಬ್ಬಿ, ಹಾಂ, ಚೌಳೂರು, ಅಮ್ಮಂಘಟ್ಟ ಇಲ್ಲೆಲ್ಲ ಇದಾವಪ್ಪ.
ಹಾ ಹೌದು, ಹಾ ಹೌದ್ರಾ?
ಹ್ಞೂ.
ಯಾವತ್ತು ಹೋಗೋದನ್ನಾರ ಹಂಗಾರೆ?
ಅಲ್ಲ, ನೀನು ಈ ವೇಷದಲ್ಲಿ ಬಂದು ಗರಿ ಎಳಿತಾ ಕೂತಿಯಲ್ಲ, ಯಾರೇನು ಕೊಡ್ತಾರೆ ನಿನಗೆ?
ರೈತ ಅಲ್ವೇನ್ರಿ, ಇದೇ ವೇಷ ನಮ್ದು.
ಇದೇ ವೇಷ ಅಲ್ಲ, ನಿನಗೆ ಪ್ಯಾಂಟ್ ಶರ್ಟ್ ಹಾಕೊಂಡು ಪಂಜಲ್ ಬರ್ಕೊಡ್ದು ಹಂಗಾರೆ ಏನು ಕೊಡ್ತಾರೆ?
ಹೌದ್ರಾ? ಗೆಟಪ್ ಚೇಂಜ್ ಮಾಡು ಅಂತೀರಾ?
ಚೇಂಜ್ ಮಾಡ್ಬೇಕು.
ಆಯ್ತು ಹಂಗಾರೆ.
ಹ್ಞೂ, ಆಯ್ತಪ್ಪ, ಹೋಯ್ಬತ್ತೀನಿ.
ಹಾ ಗೊತ್ತಾಯ್ತು, ಮಳೆ ಬೇರೆ ಬರಂಗೈತೆ, ಮನೆ ಸೇರ್ಕೊಂಬಿಡೋಣ.
ಕಂಪ್ಯೂಟರ್ ಕಾಲ ಬಂತು, ಈ ಕೆಲಸ ಕಮ್ಮಿ ಆಯ್ತು, ಶಾನೆತನ ಬಾಳ ಹೆಚ್ಚಾಯ್ತು.
ಅವರು
ಹಾಯ್ ನಡ್ಸಪ್ಪ ಸ್ವಲ್ಪ. ಹೇ ಹಾಯ್ ಹಾಯ್ ಉಮೇಶ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ ರೇ, ನೀವು ಯಾರಾದ್ರಲ್ಲರ?
ಯಾರಾದ್ರಲ್ಲ, ಜಾಲಿ ಸ್ಟಾರ್, ಜಾಲಿ ಸ್ಟಾರ್ ಯಾರಾದ್ರು.
ಅಲ್ಲ ಯಾರಾದ್ರೆ ಜಾಲಿಸ್ಟರ್ ಆಗಿರಿ ನೀವು. ಏನ್ ಕೆಳಗಡೆ ಇಳಿದ್ ಮಾತಾಡ್ತಿರೋ, ಇಲ್ಲಿ ಇಲ್ಲೇ ಕುತ್ಕೊಂಡ್ ಮಾತಾಡ್ತಿರೋ?
ನೀನ್ ಈ ತರ ಬಂದ್ರೆ ಯಾರು ಏನ್ ಕೊಡ್ತಾರೆ? Immediately get up change.
ಹೌದಾ?
ಹಾ, ಎಲ್ಲದ ಹಾ
ಸಾಕ್ರ ಇದು
ಸರಿ.
ಬರೀ ವಾಹನ.
Hi, come on. Come on, baby. My boys, come on.
Oh my God.
Ding, ta, ta, ding, ta. Hi, Umesh, five minutes break.
ರೇ ಯಾರಾದ್ರೆ ಒಬ್ಬರನ್ನೇ ಬಿಟ್ಟು ಎಲ್ಲಿಗ್ರೆ ಹೋಗ್ತೀರಾ?
ಏ, ನಿನ್ಗೆ ಏನ್ ಕೊಡಿಸ್ಬೇಕು ಬಾಳು? ಹುಡುಗಿ ತಂದೆ ಇದಾರೆ, ಕೇಳ್ಕೊಂಬಿಟ್ಟು ಬರ್ತೀನಿ ತಡಿ.
ಏ ರಾಮಪ್ಪರೇ,
ಯಾರಪ್ಪ ನೀನು?
ನಾನ್ ಕಣ್ರಿ ಜಾಲಿ ಸ್ಟಾರು.
ಒಳ್ಳೆ ಜಾಲಿಕಾಯಿ ಹಾಯಂಗಿದೀಯಲ್ಲಪ್ಪ.
ಮುದಿ ಆದರೂ ಹಳೆ ಹುಣ್ಸೆಹಣ್ಣಿನ ಮರದ ಹಳೆ ಹುಣ್ಸೆಹಣ್ಣಿನ ರಸ ಇದ್ದಂಗಿದ್ದಾನೆ. ನಾನ್ ಕಣ್ರಿ ಆರಾಧ್ಯ ಬ್ರೋಕರ್, ಆರಾಧ್ಯ ಬ್ರೋಕರ್, ಆರಾಧ್ಯ.
ನನಗೆ ಹೆಣ್ಣ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳಿ ನನ್ ಹೆಣನೇ ಒಟ್ಬಿಟ್ಟಲ್ಲ ನಿನ್ ಹೆಣ ಹೆತ್ಲಿ.
ಈ ನನ್ನ ಮಗ ಏನ್ ನನಗೆ ನೋಡ್ಕೊಂಬರಕ್ಕೋ ಏನೋ, ಇಲ್ಲ ಇವನೇ ಮಾಡ್ಕೊಂಬರಕ್ಕೋ ಏನೋ. ಅರೆ ಈ ಟೈಮಲ್ಲ ಬ್ರೋಕರ್ ಫೋನ್ ಮಾಡಿದ್ರು. ಹಲೋ,
ಹಲೋ ಉಮೇಶು, ಎಲ್ಲದಪ್ಪ?
ಹಾ
ಎಲ್ಲರೂ ಬಂದ್ಬಿಡ್ರಿ, ಇಲ್ಲೇ ಹೆಣ್ಣು ಸಿಕ್ಕೈತಿ ನೋಡಿ ಮದ್ವೆ ಮಾಡ್ಬಿಡೋಣ. ಯಾದಿ ಮ್ಯಾಗ ಶಾದಿ.
Cancel cancel cancel.
Hello hello, ಏನಂತ ಉತ್ತರ ಕೊಡ್ಲಿ? ಉಮೇಶ್ ಹಿಂಗ್ ಮಾಡ್ಬಿಟ್ನಲ್ಲ, ಎಣ್ಣದ್ ಏನಂತ ಹೇಳಿ.
ಹೆಣ್ಣಿನ ಎತ್ಕೊಂಡ್ ಬಂದಿದ್ದೇನೋ.
ಏ ಯಾರಾದ್ರೆ ಯಾಕ್ರಿ ಬ್ರೋಕರ್ ಹೊಡಿತೀರಾ?
ಒಂದ್ ನಿಮಿಷ ಫ್ಲಾಶ್ ಬ್ಯಾಕ್ ನೋಡು ಕಂದ. ಅಲ್ಲಿ ಕನ್ಯಾ ಹುಡುಕಿ ಸಾಕಾಯ್ತ್ರಿ, ಯಾರ ಬಂದು ಹೆಣ್ಣು ಕೊಟ್ಟರ ಪುಣ್ಯ ಸಿಗುತ್ತೈತಿ.
ಹೆಂಗೋ ಒಂದು ಬಕ್ರಾ ಸಿಕ್ತು, ಏನಾರ ಮಾಡಿ ಹೆಣ್ಣು ಕೊಡಿಸ್ತೀನಿ ಅಂತ ಹೇಳಿ ಒಳ್ಳೆ ರೊಕ್ಕ ಇಸ್ಕೋಬೇಕು.
ಹೇ ಪ್ರಭು ಕೃಷ್ಣ ಪರಮಾತ್ಮನೇ, ನಿನಗೆ ಕರುಣೆ ಇಲ್ಲವೇ? ಕಳ್ಳುಗಳಿಲ್ಲವೇ? ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡು. ದರೆಗೆ ಇಳಿದು ಬಾ, ಉರುಳಿ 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 ಬಾ.
ಚೀ ಡುಮ್ ಡುಮ್. ತಥಾಸ್ತು ಭಕ್ತ.
ಪರಮಾತ್ಮ, ಏನಿದು ಗೆಟಪ್ ನಿಂದು?
ನಾನು ಪರಮಾತ್ಮ ಅಲ್ಲ, ಏನ್ ಕೊಡ್ಸಕ್ ಬಂದಿರೋ ಜೀವಾತ್ಮ.
ನನಗೆ ದೇವಾತ್ಮ ನೀನು. ಪರಮಾತ್ಮ, ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಈ ರೂಪದಲ್ಲಿ ನನ್ನ ಕಳಿಸಿದೀಯಾ?
ನೀ ಯಾವುದ್ರ ಬಗ್ಗೆನೂ ವಿಚಾರ ಮಾಡಬೇಡ, ನಾನದೀನಿ, ಚಿಂತೆ ಮಾಡಬೇಡ.
ಆಯಿತು ದೇವಾತ್ಮ.
ಟ್ಯಾವ್ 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 ಟ್ಯಾವ್
ಏನಾಯ್ತು ಪರಮಾತ್ಮ?
ಹಂಗಂದ್ರೆ ದುಡ್ಡು ಅಂತ.
ಗುರುಗಳೇ, ನಾನು ಮಾತ್ರ ಯಾರಿಗೂ ದಾನ ಮಾಡಿದವನಲ್ಲ, ಒಂದು ರೂಪಾಯಿನೂ ಯಾರಿಗೂ ಕೊಟ್ಟವನಲ್ಲ. ಓನ್ಲಿ ಇನ್ಕಮಿಂಗ್ ಅಷ್ಟೇ. ನಾನು ನಂಬಿ ನಿಮಗೆ ದುಡ್ಡು ಕೊಡುತ್ತೇನೆ, ಆದರೆ ನನಗೆ ಹೆಣ್ಣು ಕೊಡಿಸು ಮಾತ್ರ ಮರಿಬೇಡಿ.
ಚಿಂತೆ ಬಿಡು ತಂದೆ, ಗಾಡಿ ಬಿಡು ಮುಂದೆ.
ಎಲ್ಲಿ ಹೋಗ್ಬಿಡು ಗುರುಗಳು, ನನಗೆ ಹೆಣ್ಣು ಕೊಡಿಸಲು ಅಷ್ಟೊಂದು ಆತುರವೇ? ನೀವು ಬರುವವರೆಗೂ ನಾನು ಧ್ಯಾನ ಮಾಡುತ್ತಿರುತ್ತೇನೆ. ಹೋಗಿ ಬನ್ನಿ, ನಿಮಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ. ಆದಷ್ಟು ಬೇಗ ಬನ್ನಿ.
ಹೌದಾ?
ವಿಜಿ, ಯಾಕೆ ಬೇಜಾರಾಗಿದ್ಯಾ?
ಚಿಂತೆ, ಚಿತೆ ಎರಡಕ್ಕೂ ವ್ಯತ್ಯಾಸ ಇದೆ. ಆ ಚಿಂತೆ ಮಾಡಿ ಚಿತೆಗೆ ಹೋಗೋಕೆ ಸ್ಮಶಾನದಲ್ಲಿ ಮೃತಕ್ಕೆ.
ವಿಜಿ, ಚಿಂತೆ ಚಿಂತೆ ಇವೆಲ್ಲ ಹಳಕತೆ, ಇವೆಲ್ಲ ನಂಬ್ತೀವಿ ವಿಜಿ.
ಪ್ರಶಾಂತ ಜಾಗ ಯಾವ್ದು ಗೊತ್ತಾ ನಿನಗೆ?
ಏ, ಯಾವುದು?
ಇದೇ ಕಣ ಸುಡುಗಾಡು ಸ್ಮಶಾನ. ಇಲ್ಲಿ ಯಾರು ಡಿಸ್ಟರ್ಬ್ ಮಾಡಲ್ಲ ನಮ್ಮನ್ನ. ಸುಳ್ಳೇ ಸುಳ್ಳು, ಈ ಭೂಮಿ ಮೇಲೆ ಎಲ್ಲ ಸುಳ್ಳು.
ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಸುಳ್ಳೇ ಸುಳ್ಳು.
ಬ್ರಹ್ಮ ಗೀಚಿದ ಹಣೆಬರ ಸುಳ್ಳು, ಸೃಷ್ಟಿಕರ್ತ ಮೊದಲೇ ಸುಳ್ಳು, ಸುಳ್ಳೇ ಸುಳ್ಳು.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.